Karwar ದ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಗೆ ಗ್ರಾಮದ ಶ್ರೀ ಮಹಾದೇವ ದೇವರ ವಾರ್ಷಿಕ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುವುದರ ಜೊತೆಗೆ ಹಾಲಕ್ಕಿ ಒಕ್ಕಲಿಗರ ಹಗರಣ ಸಾವಿರಾರು ಜನರ ಆಕರ್ಷಣೆಗೆ ಒಳಗಾಯಿತು. ನಗೆಯ ಜಾತ್ರೆ ಹಗರಣ ಜಾತ್ರೆ ಅಂತ ಕರೆಯಲ್ಪಡುತ್ತದೆ. ಈ ವರ್ಷದ ಜಾತ್ರೆಯ ಹಗರಣ ಮಾಡಲು ಅಲ್ಲಿನ ಕೃಷಿ ಅವಲಂಬಿತ ಹಾಲಕ್ಕಿ ಒಕ್ಕಲಿಗರೇ ತಮ್ಮ ಸ್ವಂತ ಹಣದಿಂದ ಕಳೆದ ಮೂರು ತಿಂಗಳಿಂದ ಹಗರಣಕ್ಕೆ ಬೇಕಾದ ಸ್ತಬ್ಧ ಚಿತ್ರಗಳನ್ನ ತಯಾರಿಸುತ್ತಾರೆ. ವಿವಿಧ ಕಲಾಕೃತಿಗಳ ಮೂಲಕ ಪ್ರತಿಬಿಂಬಿಸಿ ಹಾಡುಗಳ ಮೂಲಕ ಧ್ವನಿಸಿದ್ರು, ಕುಣಿತದ ಮೂಲಕ ಹೊರಹೊಮ್ಮಿಸಿದ್ರು. ಕಾಡು ಪ್ರಾಣಿಗಳು, ರೆಕ್ಕೆ ಹೊಂದಿರುವ ಹಾರಾಡಬಲ್ಲ ಡೈನೋಸರ್ನಂತ ಪ್ರಾಣಿ, ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವಂತಹ ಹಾಗೂ ಸಂಸ್ಕೃತಿ ಬಿಂಬಿಸುವಂತಹ ಸಣ್ಣ ಮಕ್ಕಳಿಂದ ಉಡುಗೆಯ ವೇಷಭೂಷಣ ಧರಿಸಿ ಉತ್ಸಾಹಕತೆ, ವಿಶೇಷವಾಗಿ ಕೃಷಿ ಯಂತ್ರೋಪಕರಣಗಳ ಮೂಲಕ ರೈತರು ಭತ್ತ ಕೊಯ್ಲು ಮಾಡಲು ತೊಡಗಿದ ದೃಶ್ಯವು ಮೆಚ್ಚುಗೆ ಪಡೆದಿತ್ತು. ಅದೇ ರೀತಿ ಜಾತ್ರೆಯ ಪ್ರಯುಕ್ತ ಚಿಕ್ಕ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಹಾಗೂ ಸ್ಥಳೀಯ ಯಕ್ಷಗಾನ ಕಲಾವಿದರಿಂದ ಇಂದ್ರಪುಷ್ಪ ಯಕ್ಷಗಾನ ಪ್ರದರ್ಶನಗೊಂಡಿತು. ದೇವಸ್ಥಾನ ಕಮಿಟಿಯವರಿಂದ ಆ ಯಕ್ಷಗಾನ ಕೃತಿಯ ಲೇಖಕ ಪ್ರೀತಂ ನಾಯ್ಕ್ ಹಾರವಾಡ ಹಾಗೂ ಯಕ್ಷಗಾನ ಭಾಗವತ ರಮೇಶ್ ಗೌಡ ಕೋವೆ ಅವರನ್ನ ಸನ್ಮಾನಿಸಲಾಯಿತು. ದೇಶದಲ್ಲಿ ಒಂಬತ್ತು ಜಾತಿಯ ಹಾರ್ನ್ಬಿಲ್ಗಳಿದ್ದು ಅವುಗಳಲ್ಲಿ ನಾಲ್ಕು ಜಾತಿಯ ಹಾರ್ನ್ಬಿಲ್ಗಳು ದಾಂಡೇಲಿ ಜೊಯ್ಡಾದಲ್ಲಿ ಕಾಣಸಿಗುವುದು ವಿಶೇಷವಾಗಿದೆ. ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶವು ಹಾರ್ನ್ಬಿಲ್ ಹಕ್ಕಿಗಳ ಭದ್ರಕೋಟೆಯಾಗಿದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ನುಡಿದರು.
ಅರಣ್ಯ ಇಲಾಖೆಯ ಕೆನರಾ ವೃತ್ತ ಹಳಿಯಾಳ ವಿಭಾಗದಿಂದ ದಾಂಡೇಲಿ ಹಾರ್ನಬಿಲ್ ಭವನದಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಂಡಿದ್ದ ಹಾರ್ನಬಿಲ್ ಹಕ್ಕಿ ಹಬ್ಬವನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ತಾನು ಪ್ರವಾಸೋದ್ಯಮ ಸಚಿವನಾಗಿದ್ದಾಗ ಹಾರ್ನಬಿಲ್ ಫೆಸ್ಟಿವಲ್ ಹಾಗೂ ಬರ್ಡ್ ಫೆಸ್ಟಿವಲ್ ಆರಂಭಿಸಿದೆ ಎಂಬುದನ್ನ ನೆನಪಿಸಿದ ದೇಶಪಾಂಡೆ ಅವರು, ಬಹು ವೈಶಿಷ್ಟ್ಯತೆಯ ಜೀವನ ಶೈಲಿಯನ್ನ ಹೊಂದಿರುವ ಹಾರ್ನಬಿಲ್ಗಳನ್ನ ಸಂರಕ್ಷಿಸುವುದು ಎಲ್ಲರ ಜವಾಬ್ದಾರಿಯಾಗಬೇಕಿದೆ ಎಂದರು. ಅರಣ್ಯ, ಪರಿಸರ, ಪ್ರವಾಸಿ ತಾಣ, ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಯಾಗಬೇಕು. ಇದು ಕೇವಲ ಅರಣ್ಯ ಇಲಾಖೆಯಿಂದ ಮಾತ್ರ ಸಾಧ್ಯವಿಲ್ಲ, ಅದಕ್ಕೆ ಜನರ ಸಹಕಾರದ ಅಗತ್ಯವೂ ಇದೆ. ಹಾರ್ನಬಿಲ್ ಹಬ್ಬಕ್ಕೆ ದೇಶದ ವಿವಿಧೆಡೆಯಿಂದ ಪ್ರತಿನಿಧಿಗಳು ಆಗಮಿಸಿದ್ದು ಕಾರ್ಯಕ್ರಮ ಯಶಸ್ವಿಯಾಗಲಿದೆ ಎಂದರು.
ಈಗ ನನಗೆ ನಮ್ಮ ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಸಹ ನೆನಪು ಮಾಡ್ತಾ ಇದ್ರು. ನಾವು ಆ ಸಮಯದಲ್ಲಿ ಎರಡು ಫೆಸ್ಟಿವಲ್ಸ್ ಪ್ರಾರಂಭ ಮಾಡಿದ್ವಿ. ಹುಡುಗಿಯಲ್ಲಿ ಬರ್ಡ್ ಫೆಸ್ಟಿವಲ್, ಅದರ ಅದರಿಂದ ಅದಕ್ಕೆ ಎಷ್ಟು ಉತ್ತೇಜನ ಸಿಗಬೇಕು, ಅದು ಸಿಕ್ಕಲಿಲ್ಲ.
ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ರಾಜೀವ್ ರಂಜನ್, ಕೆನರಾ ಅರಣ್ಯ ವೃತ್ತದ ಸಂರಕ್ಷಣಾಧಿಕಾರಿ ಕೆವಿ ವಸಂತರೆಡ್ಡಿ, ಹಳಿಯಾಳ ಉಪವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಾಲಚಂದ್ರ ಎಚ್ಸಿ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಸಾಂದರ್ಭಿಕವಾಗಿ ಮಾತನಾಡಿದ್ರು. ಶ್ರೀಧರ್ ಹೆಗಡೆ ಉಪನ್ಯಾಸ ನೀಡಿದ್ರು. ಅಂಚೆ ಇಲಾಖೆ ಶಿರಸಿ ವಿಭಾಗದ ಅಧೀಕ್ಷಕ ಹೂವಪ್ಪಾಜಿ, ಅಂಚೆ ಇಲಾಖೆಯ ಉತ್ತರ ಕರ್ನಾಟಕ ವಲಯದ ವಿನೋದ್ ಕುಮಾರ್, ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ butterfly of Haliyal division book ಹಾಗೂ ಹಾರ್ನಬಿಲ್ ಅಂಚೆ ಚೀಟಿ ಬಿಡುಗಡೆಯಾಯಿತು. ಹಾರ್ನಬಿಲ್ ಹಬ್ಬದ ಪ್ರಯುಕ್ತ ನಡೆಸಿದ್ದ ಪ್ರಬಂಧ ಮತ್ತು ಚಿತ್ರ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ವಿಶೇಷ ಸಾಧನೆ ಮಾಡಿದ್ದ ಅರಣ್ಯ ಸಿಬ್ಬಂದಿಗಳನ್ನ ಸನ್ಮಾನಿಸಿದ್ರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜಿಕೆ ಶೇಟ್, ಕೆಡಿ ನಾಯ್ಕ್, ವಲಯ ಅರಣ್ಯಾಧಿಕಾರಿಗಳಾದ ವಿನಯ್ ಭಟ್, ಅಶೋಕ್ ಶಿಳ್ಳಿನ, ಅಪ್ಪಾರಾವ್ ಕಲಶೆಟ್ಟಿ, ಬಸವರಾಜ್ ಎಂ, ಪ್ರವೀಣ್ ಛಲವಾದಿ ಕಾರ್ಯಕ್ರಮದ ಸಂಘಟನೆಯಲ್ಲಿ ಸಹಕರಿಸಿದ್ರು. ಹಾರ್ನಬಿಲ್ ಹಬ್ಬದಲ್ಲಿ ದೇಶದ ವಿವಿಧೆಡೆಯ ನೂರ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು ನೋಂದಾಯಿಸಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾರ್ನಬಿಲ್ ಹಬ್ಬದ ಭಾಗವಾಗಿ ಮುಂಜಾನೆ ನಗರಸಭೆ ಬಳಿಯಿಂದ ಹಾರ್ನಬಿಲ್ ಭವನದವರೆಗೆ ಆಕರ್ಷಕ ಕಲಾ ಜಾಥಾ ನಡೆಯಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ಸಿದ್ದಿಗಳ ಡಮಾಮಿ, ಹಾಲಕ್ಕಿಗಳ ಸುಗ್ಗಿ, ಕುಣಬಿ ಕಲಾ ತಂಡಗಳ ಪ್ರದರ್ಶನ ಆಕರ್ಷಕವಾಗಿತ್ತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪದವಿ ಕಾಲೇಜಿನ ಎನ್ಸಿಸಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ಹಾರ್ನಬಿಲ್ ಸಂರಕ್ಷಣೆಯ ಜಾಗೃತಿ ಮೂಡಿಸುವ ಬೀದಿ ನಾಟಕ ಗಮನ ಸೆಳೆಯಿತು. ಮೆರವಣಿಗೆಗೆ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಚಾಲನೆಯನ್ನ ನೀಡಿದ್ರು. ನಗರಸಭಾ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ ಹಾಗೂ ಅರಣ್ಯಾಧಿಕಾರಿಗಳು ಇದ್ದರು.
Karwar ದ ಸುಂಕೇರಿ ಕಡವಾಡ ಸೇತುವೆಯ ಬಳಿ ತ್ಯಾಜ್ಯ ಮಣ್ಣು ಹಾಕದಂತೆ ಈಗಾಗಲೇ ತಹಶೀಲ್ದಾರರು ಸಿಆರ್ಜಡ್ನವರು ಸೂಚಿಸಿದ್ರೂ ನಗರಸಭೆ ಪೌರಾಯುಕ್ತ ಆರ್ಪಿ ನಾಯ್ಕ್ ಜೆಸಿಬಿ ಬಳಸಿ ಸಾಕ್ಷಿನಾಶಕ್ಕೆ ಮುಂದಾಗಿದ್ರು. ಅದನ್ನ ನಾನು ಪ್ರಶ್ನಿಸಿದ್ದಕ್ಕೆ ಮೊಬೈಲ್ ಕಿತ್ತುಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿ ದರ್ಪ ತೋರಿಸಿದ್ದಾರೆ ಎಂದು ಕೆಆರ್ಎಸ್ ಪಕ್ಷದ ಮುಖಂಡ ಪ್ರಸಾದ್ ಭೋವಿ ಆರೋಪಿಸಿದ್ದಾರೆ.
Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಸುಮಾರು ಎಂಟು ತಿಂಗಳ ಹಿಂದೆ ನಗರಸಭೆಯವರು ನಗರದ ಚರಂಡಿಗಳ ತ್ಯಾಜ್ಯವನ್ನ ಸುಂಕೇರಿ ಕಡವಾಡ ಸೇತುವೆಯ ಬಳಿ ಹರಿಯುವ ನೀರಿನಲ್ಲಿ ತ್ಯಾಜ್ಯ ಹಾಕಿ ತುಂಬಿದ್ರೆ ಅಲ್ಲಿ ಪಾರಂಪರಿಕ ಮೀನುಗಾರಿಕೆ ಮಾಡಿ ಬದುಕುವ ನೂರಾರು ಕುಟುಂಬಗಳು ತುಂಬಾ ತೊಂದರೆಯನ್ನ ಅನುಭವಿಸುವಂತಾಗುತ್ತದೆ ಎಂದು ಸ್ಥಳೀಯರು ಪ್ರತಿಭಟನೆ ಸಹ ಮಾಡಿದ್ರು. ಇದರ ಬಗ್ಗೆ ಜಿಲ್ಲಾಡಳಿತ, ಪರಿಸರ ಮಾಲಿನ್ಯ ನಿಯಂತ್ರಣ ವಿಭಾಗಕ್ಕೂ ಸಹ ದೂರನ್ನ ಸಹ ನೀಡಲಾಗಿತ್ತು. ಇದರ ಮಧ್ಯೆ ಗಾರ್ಡನ್ ಮಾಡುವ ಕಾಮಗಾರಿಯನ್ನ ಸ್ಥಗಿತಗೊಳಿಸಲು ಸೂಚನೆ ನೀಡಲಾಗಿತ್ತು. ಆದರೆ ನಗರಸಭೆ ಪೌರಾಯುಕ್ತ ಆರ್ಪಿ ನಾಯ್ಕ್ ಮುಂದೆ ನಿಂತು ಜೆಸಿಬಿ ಬಳಸಿ ಹೊಂಡ ತೆಗೆಯುವಂತೆ ಕಾಮಗಾರಿಯನ್ನ ಪ್ರಾರಂಭಿಸಿದ್ರು. ಅದನ್ನೇ ನಾನು ಪ್ರಶ್ನಿಸಿದ್ದಕ್ಕೆ ಕೋಪಗೊಂಡ ಪೌರಾಯುಕ್ತ ಆರ್ಪಿ ನಾಯ್ಕ್ ನನ್ನ ಮೊಬೈಲ್ ಅನ್ನ ಕಿತ್ತುಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿ ಶರ್ಟ್ ಹರಿದು ಗುಂಡಾಗಿರಿ ನಡೆಸಿದ್ದಾರೆ. ಇದರ ಬಗ್ಗೆ ನಾನು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದಾಗ ನನ್ನ ವಿರುದ್ಧ ಸುಳ್ಳು ದೂರು ನೀಡಲು ಸಹ ಮುಂದಾಗಿದ್ದಾರೆ. ಒಟ್ಟಾರೆ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಿ ದಬ್ಬಾಳಿಕೆ ತೋರಿಸಲು ಇವರಿಗೆ ಯಾರು ಅಧಿಕಾರ ನೀಡಿದ್ದಾರೆ? ಇಂತಹ ದರ್ಪದ ಅಧಿಕಾರಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಕಾನೂನು ಗಾಳಿಗೆ ತೂರುವ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುವಂತಾಗಬೇಕು ಎಂದು ಪ್ರಸಾದ್ ಭೋವಿ ತಿಳಿಸಿದರು.
ಮಣ್ಣನ್ನ ಡಂಪ್ ಮಾಡ್ತಾ ಇದ್ರು. ಇದ್ರ ಬಗ್ಗೆ ನಮ್ದು ಕಡವಾಡದ ಸಾಂಪ್ರದಾಯಿಕ ಮೀನುಗಾರರು ಮತ್ತೆ ಕಡವಾಡದ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿಭಟಿಸಿ C R Z, Karnataka Pollution Control Board ಹಾಗೂ ತಹಸೀಲ್ದಾರ್ ಅವರಿಗೆ ಇದರ ಮಾಹಿತಿ ನೀಡಿ ಅವರಿಗೆ ನೋಟಿಸ್ ಕೂಡ ಕೊಡಲಾಗಿತ್ತು. ಇದೆಲ್ಲ ನಡೆದು ಎಂಟು ತಿಂಗಳಾಗಿತ್ತು. ಹಾಗೆ ಅವರು ಅಲ್ಲಿ ಕೆಲಸ ಕೂಡ ನಿಲ್ಲಿಸಿದ್ರು. ಸ್ಟೇ ತಂದಿದ್ರು. ತಹಸೀಲ್ದಾರ್ ಅವರು ಕೂಡ ಸ್ಟೇ ಸ್ಟೇ ಮಾಡಿ ಅಲ್ಲಿ ನೀವು ಯಾವುದೇ ಕೆಲಸವನ್ನ ಮಾಡಬಾರ್ದು ಇನ್ ಮುಂದೆ ಅಂತ ಹೇಳಿ ಅವರಿಗೆ ಸ್ಟೇ ತಂದಿಟ್ಟಿದ್ರು. ಅವರು ಯಾವುದೇ ಕೆಲಸ ಮಾಡ್ತಿರ್ಲಿಲ್ಲ ಎಂಟು ತಿಂಗಳಿಂದ. ಅದಾದ ನಂತರ ನಿನ್ನೆ ಎಳೆದಾಡಿ ನನ್ನ ಶರ್ಟ್ ಅನ್ನು ಕೂಡ ಹರಿದಾಕ್ರು, ಮೊಬೈಲ್ ಕೂಡ ಡ್ಯಾಮೇಜ್ ಮಾಡಿದ್ದಾರೆ. ಹಾಗೆ ಹತ್ತು ಗಂಟೆಗೆ ನನ್ನ ಮೊಬೈಲ್ ಸ್ನ್ಯಾಚ್ ಮಾಡಿದವರು ನನ್ನ ಕೈಗೆ ಹ್ಯಾಂಡ್ ಓವರ್ ಆಗ್ಲಿಕ್ಕೆ ಐದು ಗಂಟೆ ಆಯಿತು. ಐದು ಗಂಟೆಗೆ, ಸಂಜೆ ಐದು ಗಂಟೆಗೆ ನನ್ನ ನನಗೆ ಆ ಮೊಬೈಲ್ ಸಿಕ್ಕಿದೆ. ಸೊ ನಾನು ಹೇಳುದು ಏನಂತ ಹೇಳಿದ್ರೆ, ಈ ಪರಿಸರ ಸಂರಕ್ಷಿತ ಪ್ರದೇಶ ಆದ್ರಿಂದ ಇಲ್ಲಿ ಅವರಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ಒಂದು ಕಾನೂನು ಬಾಹಿರವಾಗಿರುವ ಕೆಲಸವನ್ನು ಮಾಡುತ್ತಿರುವ ನಗರಸಭೆ ಪೌರ ಪೌರಾಯುಕ್ತರು ತಮ್ಮ ಸರ್ವಾಧಿಕಾರಿ ಧೋರಣೆಯನ್ನು ಅಂಬಂತೆ ಕಾನೂನು ಉಲ್ಲಂಘಿಸಿ ನಿನ್ನೆ ಕೂಡ ಈ ಯಾವುದೇ ಮುಲಾಜಿಲ್ಲದೆ ತಮ್ಮ ಕೆಲಸವನ್ನ ಮನಬಂದಂತೆ ಮಾಡ್ತಾ ಇದ್ದಾರೆ.
ಕೆಆರ್ಎಸ್ ಪಕ್ಷದ ಮತ್ತೋರ್ವ ಮುಖಂಡ ವಿನಾಯಕ್ ನಾಯ್ಕ್ ಮಾತನಾಡಿ, ಅಧಿಕಾರಿಗಳು ನಡೆಸುತ್ತಿರುವ ಕಾಮಗಾರಿಯ ಬಗ್ಗೆ ಪ್ರಶ್ನಿಸಲು ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರಿಗೆ ಅಧಿಕಾರವಿದೆ. ಪೌರಾಯುಕ್ತರು ತೋರಿಸಿರುವ ಗೂಂಡಾವರ್ತನೆಯನ್ನ ಕೆಆರ್ಎಸ್ ಪಕ್ಷ ಖಂಡಿಸುತ್ತದೆ. ಪೌರಾಯುಕ್ತ ಆರ್ಪಿ ನಾಯ್ಕರ ದಬ್ಬಾಳಿಕೆಯ ವಿರುದ್ಧ ಬೆಂಗಳೂರಿನಲ್ಲಿ ಕಾರ್ಯದರ್ಶಿ ಮತ್ತು ಸಚಿವರಿಗೂ ದೂರು ನೀಡುವ ಮೂಲಕ ನ್ಯಾಯ ಕೇಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳಾದ ಅನಿತಾ ಹರಿಕಂತ್ರ, ನಿತ್ಯಾನಂದ ಉಳ್ವೇಕರ್, ಪ್ರಕಾಶ್ ಬೋವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗೋಕರ್ಣದ ಲಯನ್ಸ್ ಕ್ಲಬ್ ವತಿಯಿಂದ ಈ ತ್ಯಾಜ್ಯ ಸಂಗ್ರಹಿಸಿ ವಿಲೇವಾರಿ ಮಾಡುವ ಕಾರ್ಯ ಶನಿವಾರದಿಂದ ಪ್ರಾರಂಭವಾಯಿತು. ಜನವರಿ ಮತ್ತು ಫೆಬ್ರವರಿ ತಿಂಗಳನ್ನ ಈ ತ್ಯಾಜ್ಯದ ಕುರಿತು ಜಾಗೃತಿ ಮತ್ತು ಅದನ್ನು ಸಂಗ್ರಹಿಸುವ ಅಂತಾರಾಷ್ಟ್ರೀಯ ಅಭಿಯಾನದ ಅಂಗವಾಗಿ ನಡೆಸಲಾಗ್ತಿದೆ. ಈ ಕುರಿತು ಮುಂಜಾವು ಡಿಜಿಟಲ್ನೊಂದಿಗೆ ಲಯನ್ಸ್ ಅಧ್ಯಕ್ಷ ಅನಿಲ್ ಶೇಠ್ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ನಿರುಪಯುಕ್ತ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಎಲ್ಲೆಂದರಲ್ಲಿ ಎಸೆಯುತ್ತಿದ್ದು, ಇದರಿಂದ ವಿಷಕಾರಿ ಅಂಶ ಪರಿಸರವನ್ನ ಮಾಲಿನ್ಯ ಮಾಡುತ್ತಿದೆ. ಇದನ್ನ ತಡೆಗಟ್ಟುವ ದೃಷ್ಟಿಯಿಂದ ನಮ್ಮ ಸಂಸ್ಥೆಯ ವತಿಯಿಂದ ಈ ಎರಡು ತಿಂಗಳು ವಿಶ್ವದಾದ್ಯಂತ ತ್ಯಾಜ್ಯಗಳ ಸಂಗ್ರಹ ಮಾಡುತ್ತಿದ್ದು, ಅದರಂತೆ ಇಲ್ಲಿಯೂ ಆರಂಭವಾಗಿದೆ. ಈ ಭಾಗದ ಜನರು ಹಾಳಾದ ಎಲೆಕ್ಟ್ರಿಕಲ್ ಮತ್ತು ಇಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಬಿಸಾಡದೆ ಲಯನ್ಸ್ ಕ್ಲಬ್ಗೆ ಸಂಸ್ಕರಿಸಿದ್ರೆ ನಾವು ತೆಗೆದುಕೊಳ್ಳುತ್ತೇವೆ. ಈ ಮೂಲಕ ಪರಿಸರ ರಕ್ಷಣೆಗೆ ಸಾರ್ವಜನಿಕರು ಸಹಕಾರ ನೀಡಿ ಎಂದು ಕೋರಿದ್ರು. ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಖಜಾಂಚಿ ಎನ್ಎಸ್ ಲಮಾಣಿ, ಕಾರ್ಯದರ್ಶಿ ಅಮಿತ್ ಗೋಕರ್ಣ, ಸದಸ್ಯರಾದ ಶಶಾಂಕ್ ಶೆಟ್ಟಿ ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ವತಿಯಿಂದ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಈ ತ್ಯಾಜ್ಯ ಅಂದರೆ ಈ ತ್ಯಾ ಇಲೆಕ್ಟ್ರಾನಿಕ್ ವಸ್ತುಗಳ ಬಳಕೆಯಿಂದ ಬಹಳಷ್ಟು ನಮ್ಮ ಪರಿಸರದಲ್ಲಿ ಅದರ ನಿರುಪಯುಕ್ತ ವಸ್ತುಗಳಿಂದ ಹಾನಿ ಆಗ್ತಾ ಇದೆ. ಆ ಅದರಿಂದ ತಡೆಗಟ್ಟಬೇ ತಡೆಗಟ್ಟಲಿಕ್ಕೆ ಮತ್ತು ಅದನ್ನು ಮರುಬಳಕೆ ಮಾಡಿಕೊಳ್ಳಿಕ್ಕೆ ಒಂದು ಯೂಸ್ ಮಾಡಿಕೊಳ್ಬೇಕು ಅಂತ ಒಂದು ದೃಷ್ಟಿಯಿಂದ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಜಗತ್ತಿನಾದ್ಯಂತ ಈ ಒಂದು ತಿಂಗಳಲ್ಲಿ ಯಾರದೇ ಈ ಈ ಇಲೆಕ್ಟ್ರಾನಿಕ್ ಸಾಮಗ್ರಿಗಳು ಹಾಳಾದದ್ದಿದ್ದರೆ ಪ್ರತಿಯೊಂದು ಈಗ ನಮ್ಮ ಗೋಕರ್ಣ ಮಟ್ಟದಲ್ಲಿ ನಮ್ಮ Gokarna Lions Club ಹೊತ್ತಿಗೆ ನಮ್ಮ P P S T L M ಕ್ಲಬ್ಗೆ ಸಂಪರ್ಕಿಸಿದರೆ ಆ ಇ ವೇಸ್ಟನ್ನು ನಾವು ಕಲೆಕ್ಟ್ ಮಾಡಿ ಅದರ ಸೂಕ್ತ ವಿಲೇವಾರಿಯನ್ನು ಮಾಡುವುದರ ಮೂಲಕ ಒಂದು ಪರಿಸರ ರಕ್ಷಣೆ ಮಾಡಲಿಕ್ಕೆ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ಗೋಕರ್ಣದ ಸರ್ವರು ಸಹಕಾರ ಕೊಡಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.